Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, Jnanavikasa ವಾಹಿನಿ ಈ ಬಾರಿ ಹೊಸತಾದ ಜ್ಞಾನದ ಜಗಲಿ ಎನ್ನುವಂತಹ ವಿನೂತನ ಸಂಚಿಕೆಯ ಜೊತೆಗೆ ನಿಮ್ಮಲ್ಲಿಗೆ ಬರ್ತಾ ಇದೆ. ಜ್ಞಾನದ ಜಗಲಿ ಕಾರ್ಯಕ್ರಮ ಮುಖ್ಯವಾಗಿ ನಮ್ಮ ಮನದಲ್ಲಿ ಇರಬಹುದಾದ ಹಲವು ಪ್ರಶ್ನೆಗಳಿಗೆ ಉತ್ತರಗಳನ್ನ ನೀಡಬಲ್ಲಂತಹ ಕಾರ್ಯಕ್ರಮ. ನಮ್ಮ ಬದುಕನ್ನ ಪರಿಪೂರ್ಣವಾಗಿ ರೂಪಿಸುವಲ್ಲಿ ಹಲವು ಪ್ರಶ್ನೆಗಳು ನಮ್ಮನ್ನ ಪದೇ ಪದೇ ಕಾಡುತ್ತವೆ. ಅಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತಹ ಕೆಲಸವನ್ನ ಜ್ಞಾನದ ಜಗಲಿ ಕಾರ್ಯಕ್ರಮ ಮಾಡಲಿದೆ. ಈ ಕಾರ್ಯಕ್ರಮದ ಸಂಚಿಕೆಯಲ್ಲಿ ಬದುಕಿನಲ್ಲಿ ನೆಮ್ಮದಿ ಅನ್ನುವಂತಹ ವಿಷಯವನ್ನ ನಾನು ಆಯ್ದುಕೊಂಡಿದ್ದೇನೆ. ಬದುಕಿನಲ್ಲಿ ನೆಮ್ಮದಿಯನ್ನ ಹೊಂದೋದು ಹೇಗೆ? ಇದು ನಮ್ಮೆಲ್ಲರ ಪ್ರಶ್ನೆ. ಬದುಕಿನಲ್ಲಿ ಹಲವು ರೀತಿಯ ಸಮಸ್ಯೆಗಳನ್ನ ನಾವುಗಳು ಎದುರಿಸ್ತಾ ಇರ್ತೇವೆ. ಬದುಕಿನಲ್ಲಿ ಸೋತಾಗ ಗೆದ್ದಾಗ ಎರಡೂ ವಿಷಯಗಳನ್ನ ಕೂಡ ಸಂಭಾಳಿಸೋದು ಬಹಳ ಕಷ್ಟ. ಹಾಗಿರುವಾಗ ಸೋಲು ಗೆಲುವು ಇದು ಮನಸ್ಸಿನಲ್ಲಿರಬೇಕು, ಇದು ತಲೆಗೆ ಹತ್ತಬಾರ್ದು. ಯಾವಾಗ್ಲೂ ಗೆಲುವನ್ನ ತಲೆಗೆ ಹತ್ತದ ಹಾಗೆ, ನೋವನ್ನ ಮನಸ್ಸಿನಾಳಕ್ಕೆ ಇಳಿಯದ ಹಾಗೆ ಬದುಕಿನಲ್ಲಿ ನೆಮ್ಮದಿಯಾಗಿ ಇರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಉದ್ದೇಶ. ಆದ್ರೆ ಈ ದಾರಿಯಲ್ಲಿ ಸಾಗೋದು ಕಷ್ಟದ ಪ್ರಯತ್ನ. ಹಾಗಾದ್ರೆ ಬದುಕಿನಲ್ಲಿ ನೆಮ್ಮದಿಯನ್ನ ಕಂಡುಕೊಳ್ಳೋದು ಹೇಗೆ? ಇದಕ್ಕೆ ಉತ್ತರ ಈ ಸಂಚಿಕೆಯಲ್ಲಿದೆ. ಸ್ನೇಹಿತರೆ, ಬದುಕಿನಲ್ಲಿ ನೆಮ್ಮದಿಯೇ ಆಗ್ಲಿ, ಹಣವೇ ಆಗ್ಲಿ, ಸಂಪತ್ತೇ ಆಗ್ಲಿ, ನಾವದನ್ನ ಸಂಪಾದಿಸ್ತಾ ಹೋದಂತೆಲ್ಲ ನೆಮ್ಮದಿಯನ್ನ ಕಳ್ಕೊಳ್ತಾ ಹೋಗ್ತೇವೆ ಅನ್ನುವಂಥದ್ದು ಕೃಷ್ಣನ ಮಾತು. ಕೃಷ್ಣ ಹೇಳುವ ಪ್ರಕಾರ ಯಾವುದೇ ಸಂಪತ್ತಿರ್ಲಿ, ನೆಮ್ಮದಿಯೇ ಇರ್ಲಿ, ಆಯಸ್ಸೇ ಇರ್ಲಿ, ಆರೋಗ್ಯವೇ ಇರ್ಲಿ, ಅದು ತಂತಾನೇ ಬರಬೇಕು ಮತ್ತು ಸ್ವಂತ ಪ್ರಯತ್ನದಿಂದ ಬರಬೇಕು. ಯಾವಾಗ ಇದರ ಬೆನ್ನು ಹತ್ತಿ ನಾವು ಹೋಗ್ತೇವೋ ನಮ್ಮಲ್ಲಿ ಆಲೋಚನೆಗಳು ಮೂಡೋದಕ್ಕೆ ಆರಂಭ ಆಗ್ತವೆ. ಆ ನೆಮ್ಮದಿಯನ್ನ ಅಥವಾ ಆ ಫಲವನ್ನ ಉಳಿಸಿಕೊಳ್ಳುವ ಭರದಲ್ಲಿ ನಮ್ಮ ನೆಮ್ಮದಿ ನಮಗರಿವಿಲ್ಲದ ಹಾಗೆ ಕಡಿಮೆ ಆಗ್ತಾ ಹೋಗುತ್ತೆ. ಸಂಪತ್ತಿನ ಬೆನ್ನು ಹತ್ತಿ ಹೋದ ಎಷ್ಟೋ ಜನರನ್ನ ನೀವು ಪ್ರಶ್ನಿಸಿದ್ರೆ ಅವರ ಬದುಕಿನಲ್ಲಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ದೇವರು ಒಮ್ಮೆ ಶ್ರೀಮಂತನೊಬ್ಬನನ್ನ ಪ್ರಶ್ನಿಸ್ತಾರಂತೆ, ನಿನ್ನ ಬದುಕಿನಲ್ಲಿ ಅತ್ಯಂತ ನೆಮ್ಮದಿಯನ್ನ ಹೊಂದಿದ್ದಂತಹ ದಿನಗಳು ಯಾವುದು ಅಂತ. ಆಗ ಆತ ಉತ್ತರ ಕೊಡ್ತಾನಂತೆ, ತಾನು ಶ್ರೀಮಂತಿಕೆಯನ್ನ ಹೊಂದುವ ಮೊದಲು ನೆಮ್ಮದಿಯಿಂದ ಇದ್ದೆ ಅಂತ. ಹಾಗಾದ್ರೆ ನಿನ್ನ ಬದುಕಿನಲ್ಲಿ ನೀನು ನೆಮ್ಮದಿಯನ್ನ ಎಲ್ಲಿಂದ ಕಳ್ಕೊಂಡೆ ಅಂತ ದೇವರು ಆತನನ್ನ ಮತ್ತೆ ಪ್ರಶ್ನಿಸ್ತಾರೆ. ಆಗ ಆತನ ಉತ್ತರ ಏನಿತ್ತು ಹೇಳಿದ್ರೆ, ನಾನು ಯಾವಾಗ ಶ್ರೀಮಂತಿಕೆಯನ್ನ ಹೊಂದಿದ್ನೋ ನಂತರದ ದಿನಗಳಲ್ಲಿ ಅದನ್ನ ಉಳಿಸಿಕೊಳ್ಳೋದ್ರ ಬಗ್ಗೆ ನಾನು ಯೋಚಿಸೋದಕ್ಕೆ ಶುರು ಮಾಡಿದೆ. ಅಲ್ಲಿಂದ ನಂತರ ನನ್ನ ನೆಮ್ಮದಿ ಹಾಳಾಯ್ತು ಅಂತ.
ಇದು ಅಕ್ಷರಶಃ ಸತ್ಯ. ನಮ್ಮ ಬದುಕಿನಲ್ಲಿ ಇಲ್ಲದೇ ಇದ್ದ ಸಂಪತ್ತನ್ನ, ಇಲ್ಲದೇ ಇದ್ದ ವಿಷಯವನ್ನ ನಾವು ಬೆನ್ನಟ್ಟಿ ಹೋದಾಗ ಅವನ್ನ ಪಡೆದುಕೊಳ್ಳೋದಕ್ಕೇನೋ ಸಾಧ್ಯ, ಆದ್ರೆ ನಂತರದಲ್ಲಿ ಅವನ್ನ ಉಳಿಸ್ಕೊಳ್ಳೋದು ಅಂತ ಬಂದಾಗ ಅದು ಬಹಳ ಕಷ್ಟ. ಯಾಕಂದ್ರೆ ನಮ್ಮದಲ್ಲದ ವಸ್ತುಗಳನ್ನ ನಾವು ಹೊತ್ತು ತಿರುಗುವಾಗ ಒಂದು ಹಂತದ ನಂತರ ಆ ಹೊತ್ತ ವಸ್ತು ಭಾರ ಆಗೋದು ಅಷ್ಟೇ ಸಹಜ. ಮಿತ್ರರೇ, ಹಾಗಾದ್ರೆ ನಮ್ಮ ನೆಮ್ಮದಿಗೆ ನಮ್ಮ ದೈನಂದಿನ ಜೀವನ ಹೇಗಿರ್ಬೇಕು? ಮುಖ್ಯವಾಗಿ ನಮ್ಮ ನೆಮ್ಮದಿಗಾಗಿ ನಮ್ಮದಲ್ಲದ ವಿಷಯಗಳಲ್ಲಿ ಮೂಗು ತೋರಿಸೋದನ್ನ ನಾವು ನಿಲ್ಲಿಸ್ಬೇಕು. ಎರಡನೇದಾಗಿ ನಮ್ಮ ಮಾತಿನ ಮೇಲೆ ನಮ್ಗೆ ಹಿಡಿತಾ ಇರಬೇಕು. ಕೆಲವೊಂದು ಸಂದರ್ಭದಲ್ಲಿ ಎಲ್ಲಿ ಏನನ್ನ ಮಾತಾಡಬೇಕೋ ಅಲ್ಲಿ ಮಾತನಾಡದೇ ಇರೋದು ಕೂಡ ತಪ್ಪು. ಹಾಗೇನೆ ಎಲ್ಲಿ ಏನನ್ನ ಮಾತನಾಡಬಾರ್ದು ಅದನ್ನ ಮಾತನಾಡೋದು ಕೂಡ ತಪ್ಪೇನೆ. ಈ ಎರಡರ ವ್ಯತ್ಯಾಸವನ್ನ ನೀವು ನಿಮ್ಮ ಜೀವನದಲ್ಲಿ ಅರ್ಥ ಮಾಡಿಕೊಳ್ತೀರಾ ಅನ್ನೋದಾದ್ರೆ ನಂತರದಲ್ಲಿ ನಿಮಗೆ ಯಾವುದೇ ರೀತಿಯ ನೆಮ್ಮದಿ ಇಲ್ಲದ ಜೀವನ ಅನ್ನುವಂತಹ ಸಮಸ್ಯೆ ಬರೋದಿಲ್ಲ. ನೀವು ಬದುಕಿನಲ್ಲಿ ಸೋತವರನ್ನ ಕೇಳಿ ನೋಡಿ, ಅವರ ಹೆಚ್ಚಿನ ಸೋಲಿಗೆ ಮೂಲ ಕಾರಣ ಅವರ ಮಾತು. ಯಾರಲ್ಲಿ ಏನನ್ನ ಮಾತನಾಡಬೇಕು, ಎಲ್ಲಿ ಏನನ್ನ ಮಾತನಾಡಬಾರದು ಅನ್ನುವ ವ್ಯತ್ಯಾಸವನ್ನ ಯಾರು ಕಂಡುಕೊಂಡಿರೋದಿಲ್ವೋ ಅವರು ಜೀವನದಲ್ಲಿ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ಸ್ನೇಹಿತರೆ, ಬದುಕಿನಲ್ಲಿ ಇರಬೇಕಾದಂತಹ ಇನ್ನೊಂದು ಬಹಳ ದೊಡ್ಡ ಗುಣ ನಮ್ಮ ಬದುಕಿನ ಸಂತೋಷವನ್ನ ನಾವು ಆಚರಿಸುವಂಥದ್ದು ಮತ್ತು ನಮ್ಮನ್ನ ನಾವು ನಂಬುವಂಥದ್ದು. ಒಬ್ಬ ವ್ಯಕ್ತಿ ಮಳೆಗಾಗಿ ದೇವರಲ್ಲಿ ಆರಾಧಿಸುವಂತಹ ಒಂದು ಕಾರ್ಯಕ್ರಮಕ್ಕೆ ಬರುವಾಗ ಕೊಡೆಯನ್ನ ಹಿಡ್ಕೊಂಡು ಬಂದಿದ್ನಂತೆ. ಇದು ಆತನ ಮನೋಬಲ. ಯಾವಾಗ ಜೀವನದಲ್ಲಿ ನಮಗೆ ನಾವು ಮಾಡುವಂತಹ ಕೆಲಸದ ಮೇಲೆ ಆತ್ಮವಿಶ್ವಾಸ ಇರುತ್ತೋ ಆಗ ನಮ್ಮ ಮನೋಬಲ ಚೆನ್ನಾಗಿರುತ್ತೆ. ಅದು ಈ ವ್ಯಕ್ತಿಯಲ್ಲಿ ಇತ್ತು. ತಾನು ಮಳೆಗಾಗಿ ದೇವರನ್ನ ಪ್ರಾರ್ಥಿಸುವಾಗ ಕೊಡೆಯನ್ನ ಹಿಡಿದು ಹೋಗ್ಬೇಕು, ಯಾಕಂದ್ರೆ ಮಳೆ ಬರುತ್ತೆ, ನಂತರ ತನಗೆ ಕೊಡೆ ಉಪಯೋಗಕ್ಕೆ ಬರುತ್ತೆ ಅನ್ನುವಂಥದ್ದು ಆ ಮನುಷ್ಯನ ಲೆಕ್ಕಾಚಾರ. ಹಾಗಾದ್ರೆ ಬದುಕಿನಲ್ಲಿ ನಮ್ಮ ನಡವಳಿಕೆಗಳನ್ನ ನಾವೇ ನಂಬದೆ ಹೋದ್ರೆ ನಮ್ಮ ಬದುಕಿನ ನೆಮ್ಮದಿಯನ್ನ ನಾವು ಕಂಡುಕೊಳ್ಳುವುದು ಹೇಗೆ ಸಾಧ್ಯ? ಇದನ್ನ ನಾವು ನಮ್ಮಲ್ಲಿ ತಿಳಿದುಕೊಳ್ಬೇಕು. ನಿಮ್ಮ ವ್ಯಕ್ತಿತ್ವದ ಬಗ್ಗೆ ನಿಮ್ಮಲ್ಲಿ ಒಂದು ಖುಷಿ ಇರಬೇಕು. ಯಾವಾಗ ಮನುಷ್ಯನಿಗೆ ತನ್ನ ಬದುಕಿನ ಬಗ್ಗೆ ತನ್ನಲ್ಲಿ ಖುಷಿ ಇರೋದಿಲ್ವೋ ಆಗ ಬದುಕಿನಲ್ಲಿ ನೆಮ್ಮದಿ ಇರೋದಿಲ್ಲ. ಹೀಗೆ ಆಡೋ ಭಾಷೆಯಲ್ಲಿ ನಮ್ಮ ಹಳ್ಳಿಯ ಕಡೆ ಜನ ಹೇಳೋದಿದೆ, ಗಂಡ ಹೂವಿನ ಸೀರೆಯನ್ನ ತರ್ತಾನೆ ಅಂತ ಇದ್ದ ಸೀರೆಯನ್ನ ಒಲೆಗೆ ಹಾಕಿ ಕೂತ್ರು ಅಂತ. ಇದು ನಾವು ಅರ್ಥ ಮಾಡಿಕೊಳ್ಳಬೇಕಾದಂತಹ ಗಾದೆ. ಬದುಕಿನಲ್ಲಿ ಏನೋ ಬರುತ್ತೆ ಅನ್ನೋ ಕಾರಣಕ್ಕೆ ಇರುವ ಬದುಕನ್ನ ಹಾಳು ಮಾಡಿಕೊಳ್ಳೋದಿದೆಯಲ್ಲ, ಇದು ಸರಿ ಅಲ್ಲವೇ ಅಲ್ಲ.
ಬದುಕಿನಲ್ಲಿ ಇಲ್ಲದ್ದರ ಬೆನ್ನು ಹತ್ತಿ ಹೋಗುವ ಭರದಲ್ಲಿ ಇವತ್ತನ್ನ ನಾವು ಕಳ್ಕೊಳ್ತೇವೆ. ನಾಳೆ ಏನೋ ಸಾಧನೆ ಮಾಡೋದು ಸಾಧ್ಯ ಅನ್ನೋದಾದ್ರೆ ಅದು ನಡೀಲಿ, ಆದ್ರೆ ಆ ಸಾಧನೆಯ ಕನಸನ್ನ ಕಾಣ್ತಾ ಇರುವ ಭರದಲ್ಲಿ ಇವತ್ತನ್ನ ನಾವುಗಳು ಕಳ್ಕೊಳ್ತಾ ಇದ್ದೇವೆ. ಎಷ್ಟೋ ಜನ ಇವತ್ತಿನ ದಿವಸ ಜೀವನದಲ್ಲಿ ತಮ್ಮ ಕನಸುಗಳ ಈಡೇರಿಕೆಗೆ ಸಾಲವನ್ನ ಮಾಡ್ತಾ ಇದ್ದಾರೆ. ಆ ಸಾಲವನ್ನ ಪೂರೈಸುವ ಭರದಲ್ಲಿ ತಮ್ಮ ಯೌವನವನ್ನೇ ಕಳೆದುಕೊಳ್ತಾ ಇದ್ದಾರೆ. ಮುಪ್ಪಿನಲ್ಲಿ ತಿರುಗಿ ನೋಡಿದಾಗ ತಾವು ಅತಿ ಹೆಚ್ಚು ಸಾಲವನ್ನ ಮಾಡಿ ಆ ಸಾಲವನ್ನ ತೀರಿಸುವ ಭರದಲ್ಲಿ ತಮ್ಮ ಸಂಪೂರ್ಣ ಜೀವನವನ್ನೇ ಹಾಳು ಮಾಡ್ಕೊಂಡಿರ್ತಾರೆ. ನಮ್ಮ ಇರುವಂತಹ ಸಂಪನ್ಮೂಲದಲ್ಲಿ ನಾವು ಖುಷಿಯಾಗಿರ್ಬೋದು. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳ ಜೊತೆಗೆ ಒಂದಷ್ಟು ಹೊತ್ತನ್ನ ನೀವು ನೆಮ್ಮದಿಯಾಗಿ ಕಳೆಯಬಲ್ಲಿರಿ ಅನ್ನೋದಾದ್ರೆ ನಿಮ್ಮಷ್ಟು ನೆಮ್ಮದಿಯ ಬದುಕು ಯಾರದ್ದು ಅಲ್ಲ. ಇವತ್ತಿನ ದಿನದ ಮಟ್ಟಿಗೆ ನೆಮ್ಮದಿ ಅಂದ್ರೆ ಏನು ಅನ್ನೋದಾದ್ರೆ, ನಿಮ್ಮ ಮನೆಯಲ್ಲಿ ಎರಡು ಹೊತ್ತು ಊಟ ಮಾಡೋದಕ್ಕೆ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ನಿಮ್ಮ ಮಕ್ಕಳು ನಿಮ್ಮ ಜೊತೆಗಿದ್ದಾರೆ, ನಿಮ್ಮಗಳ ಆರೋಗ್ಯ ಚೆನ್ನಾಗಿದೆ ಅನ್ನೋದಾದ್ರೆ ಅದೇ ನೆಮ್ಮದಿ. ಅದಕ್ಕಿಂತ ದೊಡ್ಡ ನೆಮ್ಮದಿಯ ವ್ಯಾಖ್ಯಾನ ಇನ್ನೊಂದಿಲ್ಲ. ಸ್ನೇಹಿತರೆ, ಬದುಕಿನಲ್ಲಿ ದಾನ, ಪಾಪ, ಪುಣ್ಯ ಇವುಗಳ ಅರ್ಥವನ್ನ ನಾವು ತಿಳ್ಕೊಳ್ಬೇಕು. ದಾನವನ್ನ ಮಾಡುವಾಗ ನನ್ನಲ್ಲಿ ಕೋಟ್ಯಾಂತರ ರೂಪಾಯಿ ಇಲ್ಲ, ನಾನು ಹೇಗೆ ದಾನ ಮಾಡೋದು ಅಂತ ಕೇಳೋ ಬದಲಾಗಿ ಇರುವ 10 ರೂಪಾಯಿಯಲ್ಲಿ 2 ರೂಪಾಯಿಯ ನಿಜವಾದ ಅವಶ್ಯಕತೆ ಇರುವವನಿಗೆ ಅದನ್ನ ದಾನ ಮಾಡಿದ್ದೆ ಆದ್ರೆ ಅದು ಬಹಳ ಶ್ರೇಷ್ಠ. ಇಲ್ಲಿ ಅಪಾತ್ರ ದಾನವೂ ಆಗಬಾರದು. ನೀವು ಸಂಪಾದಿಸಿದ ಮೌಲ್ಯದಲ್ಲಿ ಒಂದಿಷ್ಟನ್ನ ಇನ್ನೊಬ್ಬರಿಗೆ ದಾನ ಮಾಡೋದಕ್ಕೆ ಸಾಧ್ಯ ಅನ್ನೋದಾದ್ರೆ ನಿಮ್ಮಷ್ಟು ನೆಮ್ಮದಿಯ ಬದುಕು ಯಾರದ್ದೂ ಇಲ್ಲ. ಮತ್ತೊಂದು ಬಹಳ ಮುಖ್ಯವಾದ ವಿಷಯ ಪಾಪ ಪುಣ್ಯಗಳ ಲೆಕ್ಕಾಚಾರ. ನಾವು ಒಳ್ಳೆ ರೀತಿಯಲ್ಲಿ ಬದುಕೋದೇ ಪುಣ್ಯ, ಅದಕ್ಕಿಂತ ದೊಡ್ಡ ಪುಣ್ಯ ಇನ್ಯಾವುದೂ ಇಲ್ಲ. ಇನ್ನೊಬ್ಬರ ಬದುಕಿಗೆ ನಮ್ಮಿಂದ ತೊಂದರೆಯಾಗದ ಹಾಗೆ ನಡ್ಕೊಳ್ಳೋದು ಪುಣ್ಯ ಅಂತಲೇ ಹೇಳಬಹುದು. ತೊಂದರೆ ಆದ್ರೆ ಅದನ್ನ ಪಾಪ ಅಂತ ನೀವು ಉಲ್ಲೇಖಿಸಬಹುದು. ಈ ಹಿನ್ನೆಲೆಯಲ್ಲಿ ನಮ್ಗೆ ತಿಳಿದು ನಮ್ಮಿಂದ ಪಾಪ ಆಗದ ರೀತಿಯಲ್ಲಿ ಇನ್ನೊಬ್ಬರಿಗೆ ಉಪಕಾರವಾಗುವ ರೀತಿಯ ಬದುಕಿನಲ್ಲಿ ಪುಣ್ಯವನ್ನ ಸಂಪಾದಿಸಿ ಬದುಕಿದ್ರೆ ಅದು ನೆಮ್ಮದಿಯ ಜೀವನ. ಮಿತ್ರರೇ, ನಿಮ್ಮ ಒಂದು ದಿನವನ್ನ ಆರಂಭಿಸುವಾಗ ನಿಮ್ಮತ್ತ ನಡೆದು ಬರುವವರ ಕಡೆಗೆ ಒಂದು ನಗುವನ್ನ ಚೆಲ್ಲೋದು ನಿಮ್ಮಿಂದ ಸಾಧ್ಯ ಅನ್ನೋದಾದ್ರೆ, ಅವರ ಜೀವನವನ್ನ ಬೆಳಗಿಸೋದು ನಿಮ್ಮಿಂದ ಸಾಧ್ಯ ಅನ್ನೋದಾದ್ರೆ ನಿಮ್ಮದು ನಿಜವಾದ ನೆಮ್ಮದಿಯ ಬದುಕು. ಯಾರೇ ಆಗಿರ್ಲಿ, ಅವರತ್ತ ಒಂದು ನಗುಮುಖವನ್ನ ಚೆಲ್ಲುವಂತಹ ಒಂದು ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ಲಿ. ಇನ್ನೊಬ್ಬರ ಸಂತೋಷವನ್ನ ಒಳ್ಳೆಯ ಮನಸ್ಸಿನಿಂದ ಸ್ವೀಕರಿಸುವಂತಹ ಮೌಲ್ಯ ನಿಮ್ಮಲ್ಲಿ ಇದೆ ಅನ್ನೋದಾದ್ರೆ ನೀವು ನಿಜವಾಗಿಯೂ ನೆಮ್ಮದಿಯ ಜೀವನವನ್ನ ನಡೆಸ್ತಿದ್ದೀರಾ ಅಂತ ಅರ್ಥ. ಎಷ್ಟೋ ಸಂದರ್ಭ ಬೇರೆಯವರ ನಗುವನ್ನ ಸ್ವೀಕರಿಸೋದು ನಮ್ಮಿಂದ ಸಾಧ್ಯ ಆಗೋದಿಲ್ಲ.
ಸಂಸ್ಥೆಯೊಂದಕ್ಕೆ ತನ್ನ ಸಂದರ್ಶನಕ್ಕೆ ಅಂತ ಹೋಗಿದ್ದ ಒಬ್ಬ ವ್ಯಕ್ತಿ ಹೊರಗೆ ಬಂದಾಗ ತಾನು ಆಯ್ಕೆಯಾಗಿಲ್ಲ ಅನ್ನೋದು ಆತನಿಗೆ ತಿಳಿದು ಬರುತ್ತೆ. ಅದೇ ರೀತಿಯಾಗಿ ತನ್ನ ಎದುರುಗಿದ್ದಂಥ ವ್ಯಕ್ತಿ ಆ ಹುದ್ದೆಗೆ ಆಯ್ಕೆಯಾಗಿದ್ದಾನೆ ಅನ್ನೋದು ಗೊತ್ತಾದಾಗ ಆತ ಬಹಳ ಸುಂದರವಾದ ಮನಸ್ಸಿನಿಂದ ಹೋಗಿ ಆತನನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಆತನಿಗೊಂದು ಮಾತನ್ನ ಹೇಳ್ತಾನೆ, ಈ ಉದ್ಯೋಗ ನಿನ್ನ ಜೀವನವನ್ನ ಬೆಳಗ್ಲಿ ಅಂತ. ಆಗ ಆ ವ್ಯಕ್ತಿ ಈ ವ್ಯಕ್ತಿಯನ್ನ ಪ್ರಶ್ನಿಸ್ತಾನೆ, ನನಗೇನೋ ಉದ್ಯೋಗ ದೊರಕಿತು, ನಿಮಗೆ ಉದ್ಯೋಗ ಸಿಕ್ಕಿಲ್ವಲ್ಲ, ಆದ್ರೂ ಯಾಕಿಷ್ಟು ಸಂತೋಷವಾಗಿದ್ದೀರಾ ಅಂತ. ನನಗೆ ಸಂತೋಷ ಇರೋದು ನಿನಗೆ ಉದ್ಯೋಗ ದಕ್ಕಿತು ಮತ್ತು ನನ್ನಂತ ಇನ್ನೊಬ್ಬ ನಿರುದ್ಯೋಗಿ ಈ ಸಮಾಜದಲ್ಲಿ ಕಡಿಮೆಯಾದ್ನಲ್ಲ ಅನ್ನೋ ಕಾರಣಕ್ಕೆ ಅಂತ ಆತ ಹೇಳ್ತಾನೆ. ಇದು ಪಾಸಿಟಿವ್ ಥಿಂಕಿಂಗ್ ಅಂತ ನಾವು ಹೇಳಬಹುದು. ಧನಾತ್ಮಕವಾಗಿ ಯೋಚಿಸುವಂತಹ ಮೌಲ್ಯ ನಿಮ್ಮಲ್ಲಿ ಇದೆ ಅನ್ನೋದಾದ್ರೆ ನಿಮ್ಮದು ನೆಮ್ಮದಿಯ ಬದುಕು ಅಂತ ಹೇಳಬಹುದು. ವೀಕ್ಷಕರೇ, ಇಷ್ಟು ಮಾತಿನ ಜೊತೆಗೆ ಈ ಎಲ್ಲ ವಿಷಯಗಳನ್ನ ನೀವು ಅರ್ಥ ಮಾಡ್ಕೊಂಡ್ರಿ ಅನ್ನೋದಾದ್ರೆ ನೆಮ್ಮದಿಯ ಬದುಕು ನಿಮ್ಮದಾಗುತ್ತೆ ಅನ್ನುವಂತಹ ವಿಶ್ವಾಸ ನಮ್ಮದು. ಈ ವಿಷಯದ ಜೊತೆಗೆ ಇವತ್ತಿನ ಜ್ಞಾನದ ಜಗಲಿ ಕಾರ್ಯಕ್ರಮವನ್ನ ನಾನು ಕೊನೆಗೊಳಿಸ್ತಾ ಇದ್ದೀನಿ. ಇಂತಹ ಇನ್ನೊಂದು ವಿಷಯದ ಜೊತೆಗೆ ಜ್ಞಾನದ ಜಗಲಿ ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಭೇಟಿಯಾಗ್ತೀನಿ. ನಮಸ್ಕಾರ.